ನ್ಯಾಯಯುತವಾದ ಬೇಡಿಕೆಯನ್ನ ಇವತ್ತು ಅವ್ರು ಕೇಳಿದ್ದಾರೆ. ನಿಜಕ್ಕೂ ಬಹಳ ಖುಷಿಯಾಗಿರುವಂತ ವಿಚಾರ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯುವ ಜನರು ರೋಡಿಗೆ ಇಳಿದಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಇದು ರೋಮಾಂಚನವಾಗುವಂತ ವಿಚಾರ. ಇದು ಇನ್ನು ಮೇಲೆ ಹಳ್ಳಿ ಹಳ್ಳಿನಲ್ಲಿ, ತಾಲೂಕು ತಾಲೂಕುಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗ್ಬೇಕು. ಲಕ್ಷಾಂತರ ಯುವ ಜನರು ಈ ರೀತಿಯಾಗಿ ರಸ್ತೆಗಿಳಿಬೇಕು, ರೋಡಿಗಿಳಿಬೇಕು, ನಮಗೇನು ಬೇಕು ಅನ್ನೋದನ್ನ ಪಡ್ಕೋಬೇಕು, ಕೇಳ್ಬೇಕು, ಆ ಕೆಲಸ ಆಗ್ಬೇಕು. ಅದನ್ನ ಬಿಟ್ಟು ಇವತ್ತೇನು ಧಾರವಾಡದಲ್ಲಿ ಆಗಿದೆ ಆ ಮಾದರಿಯಲ್ಲಿ ರಾಜ್ಯಾದ್ಯಂತ ಇವತ್ತು ಕಷ್ಟಪಟ್ಟು ಓದ್ತಾ ಇರುವಂತ ವಿದ್ಯಾರ್ಥಿಗಳು, ಕೇವಲ ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳ ಪೋಷಕರು ವಿದ್ಯಾರ್ಥಿಗಳ ಪೋಷಕರು ಏನ್ ಇವತ್ತು ನಿಮ್ಮ ಮಕ್ಕಳಿಗೆ ಕೆಲಸ ಕೊಡದಂತಹ, ನಿಮ್ಮ ಮನೆಯ ಬಡತನವನ್ನ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ನಿಮಗೆ ಆಧಾರವಾಗಿರುವಂತಹ ನಿಮ್ಮ ಮಕ್ಕಳಿಗೆ ಅವರ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಕೆಲಸವನ್ನ ಕೊಡದಂತಹ ಇಂಥ ನೀಚ ಸರ್ಕಾರಗಳಿಗೆ ನೀವು ಓಟ್ ಹಾಕಬಾರ್ದು. ನೀವು ಯಾರಿಗೆ ಮತ ಹಾಕ್ತಾ ಇದ್ದೀರಿ? ನಿಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡುವಂತವ್ರಿಗೆ ನೀವು ಮತ ಹಾಕ್ತಾ ಇದ್ದೀರಿ, ಹಾಕಿದ್ದೀರಿ. ಹಾಗಾಗಿ ನೀವು ಬೀದಿಗೆ ಬರ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇವತ್ತು ರಾಜ್ಯದ ಯಾವ ಯಾವ ಮನೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ, ನಿದ್ದೆಗೆಟ್ಟು ಓದ್ತಾ ಇದ್ದಾರೆ, ಆದ್ರೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥವ್ರು, ನಿರುದ್ಯೋಗಿಗಳಾಗಿ ಉಳ್ಕೊಂಡಿರುವಂತಹ ವಿದ್ಯಾರ್ಥಿಗಳು ಉಳ್ಕೊಂಡಿರುವಂತಹ ಕುಟುಂಬಸ್ಥರು, ತಂದೆ ತಾಯಿಗಳು, ಪೋಷಕರು ಎಲ್ರೂ ವಿದ್ಯಾ ವಿದ್ಯಾರ್ಥಿಗಳ ಸಮೇತ ಇವತ್ತು ರೋಡಿಗೆ ಇಳಿದು ನ್ಯಾಯ ಕೇಳಿದ್ರೆ ಮಾತ್ರ ಇವತ್ತು ಇಂಥ ಭ್ರಷ್ಟ ನೀಚ ಸರ್ಕಾರಗಳು ಎಚ್ಚೆತ್ಕೋತಾವೆ. ಇಲ್ಲ ಅಂತ ಅಂದ್ರೆ ಸಿಮೆಂಟ್ ಹಾಕು, ಯಾವ್ದೋ ಮೋರಿ ಮಾಡು, ಇನ್ಯಾವ್ದೋ ಕೆಲ್ಸಕ್ಕೆ ಬಾರದ್ದು ಗೋಡನ್ಗಳು ಮಾಡು, ವೇರ್ ಹೌಸ್ಗಳು ಮಾಡು, ಸ್ಟೀಲ್ ಬ್ರಿಡ್ಜ್ ಮಾಡು, ಇವ್ರಿಗೆ ಕಾಮಗಾರಿ ಮಾಡಿದ್ರೆ, ಇನ್ಯಾವ್ದೋ ಯೋಜನೆ ಮಾಡಿದ್ರೆ ದುಡ್ಡು ಬರುತ್ತೆ, ಕಿಕ್ ಬ್ಯಾಕ್ಸ್ ಬರುತ್ತೆ. ಉದ್ಯೋಗ ಕೊಟ್ರೆ ತಿಂಗಳ ತಿಂಗಳ ಸಂಬಳ ಹಾಕ್ಬಿಡ್ಬೇಕು, ತಿಂಗಳ ತಿಂಗಳ ಲಕ್ಷ ಲಕ್ಷ ಕೋಟ್ಯಾಂತರ ರೂಪಾಯಿಗಳ ದುಡ್ಡು ತಗೊಂಡು ಹೋಗ್ಬಿಟ್ಟು ಅಲ್ಲಿ ಖಜಾನೆಯಿಂದ ನೇರವಾಗಿ ಸಂಬಳ ಕೊಟ್ಬಿಡ್ಬೇಕಲ್ಲ. ಇದ್ರಲ್ಲಿ ಇವ್ರಿಗೆ percentage, no percentage, no kick back.